ಹಾಯ್, ಹಲೋ, ನಮಸ್ಕಾರ. ನಾವು ಇವತ್ತು ಬಂದೇವಿ ರೈಲ್ವೆ museum ಹುಬ್ಳಿಗೆ. ಇದು ಬಂದು back side Hubli railway station Gadag ರೋಡಿಗೆ ಐತಿ. ಸೊ ಇಲ್ಲಿ ನಮ್ಗೆ ಕರಣ್ ಅಂತ ಸಿಕ್ಕಾರ. ಇವ್ರು ಇನ್ಚಾರ್ಜ್ ಕಮ್ ಮ್ಯಾನೇಜರ್ ಅದಾರ. ಇಲ್ಲಿ ಸ್ವಲ್ಪ ರೈಲ್ವೇಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾರ, ಕೇಳೋಣ ಬರ್ರಿ.
ಇದು ಬಂದು 9 ಆಗಸ್ಟ್ 2020ಗೆ ಇನಾಗ್ರೇಷನ್ ಆಗೈತಿ. ಇದು ಎದಕ್ಕಂದ್ರೆ ರೈಲ್ವೆ museum ಅಂತ ಕರೆಯೋದು, ಆ ಕಾಲದಾಗ ಸ್ಟೀಮ್ ಇಂಜನ್ದಾಗ ಏನೇನು ಪಾರ್ಟ್ಸ್ ಯೂಸ್ ಆಗ್ಯಾವ, ಪ್ಲಸ್ ನ್ಯಾರೋ ಗೇಜ್ಗೆ ಮೀಟ್ರ್ ಗೇಜ್ಗೆ ಏನೇನು ಪಾರ್ಟ್ಸ್ ಯೂಸ್ ಆಗ್ಯಾವ, ಅವೆಲ್ಲ ಐಟಮ್ಸ್ ಬಂದು ಇಲ್ಲಿ ಅದಾವ. ಅದಕ್ಕೆ ಸಂಬಂಧ ಇದಕ್ಕೆ ರೈಲ್ವೆ museum ಅಂತಾರೆ. ಬನ್ನಿ ತೋರಿಸ್ತೀನಿ. ಇದು ಬಂದು ಟೆಂಡರ್ ಟ್ರಕ್ ಟ್ರಾಲಿ ಬ್ಯಾಗಲ್ಲಿ ಇಲ್ಲ ಇಲ್ಲ ಇಲ್ಲ. ಇದು ಬಂದು ಟೆಂಡರ್ ಟ್ರಕ್ ಟ್ರಾಲಿನ. ಇದು ಎದಕ್ಕೆ ಟೆಂಡರ್ ಟ್ರಕ್ ಟ್ರಾಲಿ ಅಂತಾರಂದ್ರೆ, ಆ ಕಾಲದಾಗ ಸ್ಟೀಮ್ ಇಂಜನ್ ಕೋಲ್ ಮತ್ತು ವಾಟ್ರನ್ನು ಸಪ್ಲೈ ಮಾಡೋಕ್ಕೆ ಇದು ಸಪ್ರೇಟ್ ಯೂಸ್ ಮಾಡಕತ್ತಿದ್ರು ಲಾಸ್ಟ್ ಕೋಚಿಗೆ. ಅದಕ್ಕೆ ಇದು ಟೆಂಡರ್ ಟ್ರಕ್ ಟ್ರಾಲಿನ. ಇದ್ರದ್ದು ಇನ್ನೊಂದು ಡೆಮೋ ಪೀಸ್ ಬಂದು ನಮ್ಮ gadag ಲೋಕೋಮೋಟಿವ್ ಅಂತ ಐತಿ. ಎದಕ್ಕಂತಾರಂದ್ರೆ, ಈಗ ನೀವು ನೋಡಿರ್ಬೋದು train ಹಿಂಗೆ ಈ ಥರ ಕ್ರಾಸ್ ಹೋಗ್ತೈತಲ್ಲ, ಅದೆಲ್ಲ ರೈಲ್ ಬೆಂಡ್ ಮಾಡೋದು ಇದ್ರ ಜೊತೆ ಬೆಂಡ್ ಮಾಡಕತ್ತೈತಿ. ಇದು 31 kg to 60 kg ಮಟ್ಟ ಬೆಂಡ್ ಮಾಡ್ತೈತಿ. ಇದು ಬಂದು ವಿಂಚ್ ಮಿಷನ್. ಈ ಜನ್ರೇಷನ್ದಾಗ ನಮ್ಗೆ ಕ್ರೇನ್ ಹೆಂಗೆ, ಆ ಜನ್ರೇಷನ್ದಾಗ ಇದು ಆ ಥರ 5 ಟನ್ಸ್ ಮಟ್ಟ ಎಬ್ಬಿಸ್ತೈತಿ ಒಂದು ಕೋಚ್ಗೆ ಎಬ್ಬಿಸಿ ಟ್ರ್ಯಾಕ್ ಮೇಲೆ ಇಡಕ್ಕೆ. ಇವು ಬಂದು ಕಪ್ಲಿಂಗ್ ರಾಡ್ಸ್.
ಮೊದ್ಲೇನು?
ಇವು ಕಪ್ಲಿಂಗ್ ರಾಡ್ಸ್ ಎದಕ್ಕಂದ್ರೆ ಸ್ಟೀಮ್ ಇಂಜನ್ ಸೈಡ್ ಎರಡು ಚಕ್ರಿ ಕಡೆ ಇರ್ತಾವಲ್ಲ ವೀಲ್ಸ್ ಕಡೆ, ಅವು ಕಪ್ಲಿಂಗ್ ರಾಡ್ಸ್ ಇವು.
ಹಾಂ ಸರ್.
ಬನ್ನಿ. ಇದು ಬಂದು single line wire pulley, double line wire pulley ಅಂತಾರೆ. ಇದು ಸಾಲಿಡ್ ಸ್ಕ್ರೂ ಜಾಯಿಂಟ್ ಮತ್ತು screw joint, horizontal screw joint ಅಂತಾರೆ. ಇದಕ್ಕೆ ಎದಕ್ಕೆ ಹಂಗೆ ಕರೀತಾರಂದ್ರೆ, ಹಾಂ, ಇದಕ್ಕೆ ಪಾಯಿಂಟ್ಸ್ ಮ್ಯಾನ್ ಆಪ್ರೇಟ್ ಮಾಡ್ತಾನೆ.
ಗ್ರೌಂಡ್ ಲಿವರ್ ಫ್ರೇಮ್.
ಏನಾದರೂ ಹಿಂಗೆ ಜಗ್ಗಿದ್ರೆ ಅಲ್ಲಿ ಒಂದು ಸಿಗ್ನಲ್ ಕಾಣಕತ್ತೈತಿ, ಆ ಸಿಗ್ನಲ್ ಹಿಂಗೆ 45 ಡಿಗ್ರೀಸ್ ಕೆಳಗಡೆ ಹೋಗ್ತೈತಿ. ಆವಾಗ train ಸ್ಟೇಷನ್ದಾಗ ಪಾಸ್ ಆಗ್ಬೋದು. ಅದೇನಾದ್ರೂ ಹಂಗೆ ಆಗಿಲ್ಲ ಅಂದ್ರೆ ಅಲ್ಲೇ ಕ್ರಾಸಿಂಗ್ ನಿಂತ್ಕೋಬೋದು train. ಇವು ಬಂದು single line track, double line track change ಮಾಡೋಕ್ಕೆ, ಟ್ರ್ಯಾಕ್ ಚೇಂಜ್ ಮಾಡ್ತಲ್ಲ train ಅವು.
ಎಲ್ಲ ಯೂಸ್ ಮಾಡಕತ್ತಿದ್ರು. ಎಕ್ಸಾಂಪಲ್ ಈ ಥರ ಇರ್ತಾವೆ ಟಿಕೆಟ್, ಈ ಪ್ಲೇನ್ ಟಿಕೆಟ್. ಈ ಟಿಕೆಟನ್ನು ತೊಗೊಂಡು ನಾವು ಇಲ್ಲಿ ಇಟ್ಟಿದ್ರೆ ಇಲ್ಲಿ ಪ್ರಿಂಟ್ ಆಗಿ ಬರಾಕತ್ತಿದ್ವು. ಅಲ್ಲಿ ಆನ್ ಮಾಡಿದ್ರೆ ಪ್ರಿಂಟ್ ಆಗ್ತಾವೆ.
ಹೌದು ಸರ್, ಮೊದಲಿಂದ ಕೊಡ್ತಿದ್ರಿ, ಈಗ ಎಲ್ಲ ಪ್ರಿಂಟೆಡ್ ಟಿಕೆಟ್ ಮಾಡಿ ಪ್ರಿಂಟ್ ಪ್ರಿಂಟ್
ಈಗೆಲ್ಲ ಕಂಪ್ಯೂಟರ್ದಾಗ. ಹಾಂ, ಟಿಕೆಟ್ ನೋಡ್ಬೋದಾ? ಹಾಂ, ನೋಡಿ ನೋಡಿ ಮಲ್ಲ.
ಕಾಲದ ಟ್ರೈನಿಗೆ ಯೂಸ್ ಮಾಡಿದೆ train.
ಎಲ್ಲ ಹಳೆ ಕಾಲ, ಎಲ್ಲ ಮೀಟ್ರ್ ಗೇಜ್ ಯೂಸ್ ಆಗಿತ್ತು. ಟೇಪ್ ಇಂಡಿಕೇಟರ್ ಅನ್ನೋದು night duty track man use ಮಾಡ್ತಾನೆ. ಇದು ಅವ್ರದ್ದು ಸಿಗ್ನಲಿಂಗ್ ಕೊಡೋಕ್ಕೆ ಕೆಳಗಡೆ ಲ್ಯಾಂಪ್ ಇಟ್ಟು ಎಲ್ಲ. ಇವು ಲೆನ್ಸ್, ಇಷ್ಟೊಂದು ಲೆನ್ಸ್ ಆವಾಗ ಇದೊಂದೊಂದು ಲೆನ್ಸ್ ಒಂದೊಂದು ಟೈಪ್. ಮಾರ್ನಿಂಗ್ ಒಂದು ಲೆನ್ಸ್ ಯೂಸ್ ಮಾಡೋದವ್ರು, ಆಫ್ಟರ್ನೂನ್ ಒಂದು ಲೆನ್ಸ್ ಯೂಸ್ ಮಾಡೋದು, ನೈಟ್ ಒಂದು ಲೆನ್ಸ್ ಯೂಸ್ ಮಾಡೋದು. ಇವೆಲ್ಲ ಇದ್ರ ಬಗ್ಗೆ ಇಲ್ಲೇ ಇಲ್ಲೇ ಅದಾವ ಸಿಸ್ಟಮ್. ಇದು double line token block instrument ಅಂತಾರಲ್ಲ, ಇದು ಎದಕ್ಕಂದರೆ ಸ್ಟೇಷನ್ ಮಾಸ್ಟರ್ ಇದು ಬಾಲ್ ತೊಗೊಂಡು ಇಲ್ಲಿ ಹಾಕಿ ಪಂಚ್ ಹೊಡಿದ್ರೆ ಸ್ಟೇಷನ್ಗೆ ಯಾವ train ಬರ್ತಿತ್ತಲ್ಲ ಆ train ನಂಬರ್ ಇಲ್ಲಿ ಬಿಫೋರ್ ಪ್ರಿಂಟ್ ಆಗಿರ್ತೈತಿ.
ಹಾಂ,
ಈ ಬಾಲ್ ತೊಗೊಂಡು ಪ್ರಿಂಟ್ ಆಗಿದ್ದು ಸ್ಟೇಷನ್ ಮಾಸ್ಟರ್ ತೊಗೊಂಡು ಇದ್ರದಾಗ ಪಾಲ್ದಾಗ ಹಾಕೊಂಡು ಹಿಂಗೆ ನಿಂತ್ಕೊತಾನೆ. ನೆಕ್ಸ್ಟ್ ಲೋಕೋ ಪೈಲಟ್ ಬರ್ತಾನಲ್ಲ train ಡ್ರೈವರ್, ಅವರು ಮತ್ತು ಸ್ಟೇಷನ್ ಡ್ರೈವರ್ ಸ್ಟೇಷನ್ ಮಾಸ್ಟರ್ ಇಬ್ಬರು ಎಕ್ಸ್ಚೇಂಜ್ ಮಾಡ್ಕೊತಾರೆ. ಎನಿ ಕಂಡೀಷನ್ ಇದು ಎಕ್ಸ್ಚೇಂಜ್ ಆಗಬೇಕು. ಎಕ್ಸ್ಚೇಂಜ್ ಆಗಿಲ್ಲ ಅಂದ್ರೆ ಅದು ಮುಂದಿನ ಸ್ಟೇಷನ್ದಾಗ train ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರ್ತಾವೆ. ಇದರಿಂದ ಅಪ್ಡೇಟೆಡ್ ಆಗಿ ನೇಲ್ ಬಾಲ್ ವರ್ಷನ್ಗೆ ಬಂದಿತ್ತು. ಜಸ್ಟ್ ಇದು ತೊಗೊಂಡು ಇಲ್ಲಿ ಹಾಕಿ ಹಿಂಗೆ ತಿರುಗಿದ್ರೆ ಪಂಚ್, ಇಲ್ಲಿ ನಿಂತ ಎವಲ್ಯೂಷನ್ ಆಗಿ ಟೆಲಿಕಾನ್ ಸಿಸ್ಟಮ್ ಬಂದಿತ್ತು.
ಹೌದು
ಈಗ ವಾಕಿ ಟಾಕಿ. ಒಂದೊಂದು ಸಿಗ್ನಲ್ ಬಂದು ಲೋಕೋ ಪೈಲಟ್ಗೆ ಕನೆಕ್ಟ್ ಆಗಿರ್ತೈತಿ. ಇದು ಬಂದು ಎಕ್ಸಾಂಪಲ್ ಎಲ್ಲ ಐತೆ ನೋಡಿ, ರೋಡ್ ಮೇಲೆ ಟ್ರ್ಯಾಕ್ ಇರ್ತಿತ್ತಲ್ಲ ಅದರದ್ದು ಇದು ಸಿಗ್ನಲ್. ಇದು ಬಂದು ಹೋಮ್ ಸಿಗ್ನಲ್ ಅಂತಾರೆ ಇದಕ್ಕೆ. ಇದು ಬಂದು ಕ್ರಾಸಿಂಗ್, ಇದು ಬಂದು ಲಾಸ್ಟ್ ಟ್ರ್ಯಾಕ್, ಅಲ್ಲಿ ಸ್ಟಾಪ್ ಇರ್ತೈತಲ್ಲ ಅಲ್ಲಿ ಕಡೆ ಇರ್ತೈತೆ. ಅದು ಎವಲ್ಯೂಷನ್ ಆಗಿ ಸಿಸ್ಟಮ್. ಇದು ಡಿಡೋ ಟೋಕನ್ಲೆಸ್ ಇನ್ಸ್ಟ್ರೂಮೆಂಟ್ ಬಂದಿತ್ತು, ಅಲ್ಲಿ ಪ್ಲೇಸ್ ಇಲ್ಲ, ಅದಕ್ಕೆ ಇಲ್ಲಿ ಇಟ್ಟಿವಿ.
ಹೌದು,
ಎವಲ್ಯೂಷನ್ ಆಫ್ ಟೆಲಿಫೋನ್ಸ್. ಮತ್ತು ಇದು ಮ್ಯಾಪ್ ಇಲ್ಲಿ ಎದಕ್ಕೈತಂದರೆ ನಮ್ಮ ಆಸ್ಟ್ರೇಲಿಯಾದಾಗ ಎಷ್ಟು ಪಾಪ್ಯುಲೇಷನ್ ಐತಲ್ಲ ಅಷ್ಟೊಂದು ಪಾಪ್ಯುಲೇಷನ್ ಒನ್ ಡೇದಾಗ ನಮ್ಮ ಇಂಡಿಯನ್ ರೈಲ್ವೇಸ್ದಾಗ ಹೋಗ್ತೈತಿ.
ಟ್ರಾವೆಲ್ ಮಾಡ್ತಾರಂತ ಹೇಳಿ.
ಈ ಥರ ಫನಿ ನೇಮ್ಸ್. ಇವು ಬಂದು ಇಂಡಿಯನ್ ರೈಲ್ವೇಸ್ದಾಗ ಸ್ಪೋರ್ಟ್ಸ್ ಕೋಟಾದಾಗ ಫಸ್ಟ್ ಸ್ಪೋರ್ಟ್ಸ್ ಕೋಟಾದಾಗ ಜಾಬ್ ಪಡ್ಕೊಂಡಿರ್ತವ್ರು. ಇದು ಬಂದು RPF room. ನಮ್ಮ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಇರ್ತಾರಲ್ಲ, ಅವ್ರ ವಿಂಟರ್ದಾಗ ಯೂಸ್ ಮಾಡೋ ಜಾಕೆಟ್ ಇದು. ಅವಾಗ ಇದು ರೇನಿ ಕಾಲದಾಗ ಯೂಸ್ ಮಾಡೋದು. ಆನ್ ಡ್ಯೂಟಿ ಲಾಟಿ ಅವ್ರದ್ದು ಏನಾದರೂ ಇಂಡಿಪೆಂಡೆನ್ಸ್ ಡೇ ಆ ಥರ ಇತ್ತಂದರೆ ಮಾರ್ಚ್ ಫಸ್ಟ್ ಮಾಡಬೇಕಲ್ಲ, ಅವಾಗ ಯೂಸ್ ಮಾಡೋರ್ದು ಬ್ಯಾಚ್ ಇರಲಿ, ಟ್ಯಾಗ್ ಇರಲಿ, ಬೆಲ್ಟ್ ಮತ್ತು head crown, on duty water bottle, helmet. Running ಐತೆ ಕೋಡ್ದಾಗ ಇನ್ನೂ ರನ್ನಿಂಗ್ ಅದಾವೆ.
ಇದು ಬಂದು ಚಿಮ್ನಿ ಕವರ್ ಅಲ್ಲೈತೆ ನೋಡೋಣ. ಎಕ್ಸಾಂಪಲ್, ಸ್ಟೀಮ್ ಇಂಜಿನ್ ಮೇಲೆ ಬ್ಲ್ಯಾಕ್ ಕಲರ್ದು ಕಾಣಕತ್ತೈತಲ್ಲ ಅದು. ಇದು ಚಿಮ್ನಿ ಕವರ್ ಬಂದು ಆ ಹೊಗೆಯನ್ನು ಕಂಟ್ರೋಲ್ ಮಾಡೋಕ್ಕೆ, ಎಲ್ಲ ಕರೆಕ್ಟ್ ಸ್ಟ್ರೇಟಾಗಿ ಹೋಗೋಕ್ಕೆ. ಇದು ಮೈಕ್ರೋ ವೇಟಿಂಗ್ ಮಿಷನ್, ಸಣ್ಣ ಸಣ್ಣ ಐಟಮ್ಸ್ ಎಲ್ಲ ಚೆಕ್ ಮಾಡೋಕ್ಕೆ ವೇಟ್. ಇದು ಬಂದು ಬ್ರಾಸ್ ಗ್ರೀಸ್ ಪಾಟ್. ಅವಾಗೇನ ಪ್ಲಾಸ್ಟಿಕ್ ಡಬ್ಬಿ ಏನಿದ್ದಿದ್ದಿಲ್ಲ. ಅವಾಗೇನಾದ್ರು ಗ್ರೀಸ್ ಆ ಥರ ಲಿಕ್ವಿಡ್ಸ್ ಏನಾದರೂ ಕ್ಯಾರಿ ಮಾಡಬೇಕಂದ್ರೆ ಇದ್ರದಾಗ ಹಾಕೊಂಡು ಕ್ಯಾರಿ ಮಾಡ್ತಾರೆ.
ಹಾಂ ಸರ್.
ಅದಾಗಲೇ ಅಂದಿನಲ್ಲ ಬ್ಲೋವರ್ ಲ್ಯಾಂಪ್, ಇದು ಇಂಥ ಪ್ರೆಷರ್ ಕೊಟ್ಟು ಎಲ್ಲ ಆಯಿಲ್ ತೆಗಿಯಕತ್ತಿರ್ತಾರೆ. ಇದು ಬಂದು ಡೈನ್ ಟ್ಯಾಪ್ಸ್. ಇದು ಈಗ ಬಂದೆಲ್ಲ ಲೇಸರ್ ಕಟ್ಟಿಂಗ್ ಆಗ್ತಾನೆ. ಈಗ ಅವಾಗ ಏನಾದ್ರೆ ಒಂದು ಸ್ಕ್ರೂ ಏನಾದರೂ ಹಾಕ್ಬೇಕಂದ್ರೆ ಫಸ್ಟ್ ಡ್ರಿಲ್ಲಿಂಗ್ ಹಾಕಿ ಈ ಟ್ಯಾಪ್ಸ್ ನಿಂತ ಥ್ರೆಡ್ಡಿಂಗ್ ಕೊಟ್ಟು ಆಮೇಲೆ ಇದು ಮಾಡುತ್ತೆ.
ಸ್ಕ್ರೂ ಏನಾದರೂ ಜಾಮ್ ಆದರೆ ಅದು ಅದ ಥ್ರೆಡ್ಡಿಂಗ್ ಕೊಟ್ಟು ಆಮೇಲೆ ಇದನ್ನು ಮಾಡ್ತಾರೆ.
ಇದು ಬಂದು ಇನ್ನೂ ಮಾರ್ಕೆಟ್ದಾಗ ಇನ್ನೂ ರನ್ನಿಂಗ್ ಅದು. ಇದು ಬಂದು ಎಕ್ಸ್ಟರ್ನಲ್ ಮೈಕ್ರೋಮೀಟರ್. ಇದರಿಂದ 0.001 mm least count ತೆಗಿಯಕ್ಕೆ. ಇದು ಬಂದು ನಮ್ಮ ಸ್ಟೀಮ್ ಇಂಜನ್ ಹೆಡ್ಲೈಟ್ಸ್. ಇವು ಬಂದು ಟ್ರಾನ್ಸ್ಫರ್ ಜಾಕ್ ಕೋಚನ್ನು ಎಬ್ಸಕ್ಕೆ.
ಹಾಂ ಸರ್.
ಇದು ಬಂದು ಫೋಟೋಫೋನ್ ಪ್ರೊಜೆಕ್ಟರ್. ಈಗ ಎಕ್ಸಾಂಪಲ್ ಒಂದು 100 ಮೆಂಬರ್ಸ್ ಎಂಪ್ಲಾಯೀಸ್ ಇರ್ತಾರೆ, ಅವ್ರಿಗೆ ಒಬ್ಬರೇ ಇನ್ಚಾರ್ಜ್ ಇರ್ತಾರೆ ಆಫೀಸರ್.
ಹಾಂ ಸರ್.
ಆ 100 ಮಂದಿಗೆ ಎಲ್ಲರಿಗೆ ಎಕ್ಸ್ಪ್ಲನೇಷನ್ ಮಾಡೋಕ್ಕಾಗಲ್ಲ.
ಆಗಂಗಿಲ್ಲ.
ಅದಕ್ಕೆ ಇದ್ರದಾಗ ಕ್ಯಾಸೆಟ್ ಹಾಕಿ ಪ್ರೊಜೆಕ್ಟರ್ ತೋರಿಸ್ತಾರೆ ಅವ್ರಿಗೆ.
ಹಾಂ, ಪ್ರೊಜೆಕ್ಟರ್, ಫೋಟೋ ಫೋನ್.
ಫಸ್ಟ್ ನಿಮ್ಮ ಕೆಲಸ ಇಷ್ಟು ಮಂದಿ ಇಷ್ಟು ಮಾಡ್ಬೇಕು ಕೆಲಸ ಇಷ್ಟಿಷ್ಟು.
ಹಾಂ, ಫೋಟೋ ಫೋನ್ ಸೂಪರ್ ಲೈಟ್ ಅಂತ.
ಇದು ಬಂದು gate attendance punching machine ಅಂತಾರೆ ಅನ್ನೋದಕ್ಕೆ. ಆ ಕಾಲದಾಗ, ಈಗ ಬಂದು ವರ್ಕ್ಶಾಪ್ದಾಗ ಫೇಸ್ ಡಿಜಿಟಲ್ ಇದಾಗೈತಿ. ಆವಾಗ attendance in out in in out in out ಅಂತ ಇರ್ತೈತನ. ಇಲ್ಲಿ ಇನ್ ಔಟ್ ಇನ್ ಔಟ್.
ಹಾಂ ಸರ್.
ಇದು 31 ಡೇಸ್ ಪಾಸ್ ಇರ್ತೈತಿ. 31 ಡೇಸ್ ಪಾಸ್ ಇರ್ತೈತಿ. ಅವ್ರ ಹೆಸರಲ್ಲಿ ಅವ್ರ ಡೆಸಿಗ್ನೇಷನ್ ಎಲ್ಲ ಇರ್ತೈತಿ. 31 ಡೇಸ್ ಪಾಸ್. ಅವರ ಒಳಗಡೆ ಹೋಗೋ ಟೈಮ್, ಇಲ್ಲಿ ಬರೋದು ಟೈಮ್ ನಾಲ್ಕು ಪಂಚ್ ಹೊಡಿದ್ರೆ ಟೈಮ್ ಡೇಟ್ ಬೀಳ್ತೈತಿ. 2000ನಿಂತ ಒಂದಲ್ಲಿ ಹೋಗೋ ಆಗೈತೆ ಇಂಡಿಯನ್ ರೈಲ್ವೇಸ್ ಅಂತ.
ಹಾಂ.
ಬಿಫೋರ್ 2000 ಒಂದೊಂದು ಸ್ಟೇಟಿಗೆ ಒಂದೊಂದು ಅವ್ರ ಹೆಸರ್ದಾಗ ಅವ್ರ ಸ್ಟೇಟ್ದಾಗ ಇಂಡಿಯನ್ ರೈಲ್ವೇಸ್. ನಮ್ಮದು ಸೌತ್ ವೆಸ್ಟರ್ನ್ ರೈಲ್ವೇದು ಸ್ಟೇಟ್ ರೈಲ್ವೆ ಮೈಸೂರು ಅಂತ ಇತ್ತು. ಅಲ್ಲೈತೆ ನೋಡ್ರಿ ಕೆಳಗಡೆ ಮಿಡಿಲ್.
ಮೈಸೂರು ರೈಲ್ವೆ ಸೀಟ್.
ಹಾಂ, ಸ್ಟೇಟ್ ರೈಲ್ವೆ ಮೈಸೂರು ಅಂತಿತ್ತು. ಇದು PWI inspection trolley ಅಂತಾರೆ ಅದಕ್ಕೆ. ಈಗ ಏನಾದರೂ ಹೊಸದಾಗಿ ಟ್ರ್ಯಾಕ್ ಆತಂದರೆ ಆಫೀಸರ್ಸ್ ಇಲ್ಲಿ ಕುತ್ಕೊಂಡು ಎಲ್ಲ ನೋಟ್ ಡೌನ್ ಮಾಡ್ಕೊತಾರೆ. ಆ ಟ್ರ್ಯಾಕ್ ಸ್ಟ್ಯಾಂಡರ್ಡ್ ಆಗೈತೇನಿಲ್ಲ, ಈ ಟ್ರ್ಯಾಕ್ ಮೇಲೆ ಕೋಚ್ train ಬಿಡ್ಬೋದೇನಿಲ್ಲ, ಎಲ್ಲ ನೋಟ್ ಡೌನ್ ಮಾಡಿಕೊಂಡು ಎಲ್ಲ ಓಕೆ ಆತಂದ್ರೆ train ಬಿಡ್ತಾರೆ.
ಕರೆಕ್ಟಾಗಿ
ಇಲ್ಲಿ ಆಫೀಸರ್ಸ್ ಕುತ್ಕೊಂಡು ನೋಟ್ ಡೌನ್ ಮಾಡ್ಕೊತಾರೆ. ಇಲ್ಲಿ ಇಬ್ಬರು ಟ್ರ್ಯಾಕ್ ಮ್ಯಾನ್ ಬುಕ್ಸ್ಕೊಂತ ಹೋಗ್ತಾರೆ ಹಿಂದೆ.
ಟ್ರ್ಯಾಕ್ ಮ್ಯಾನ್ ತೋರಿಸ್ಕೊಂಡು ಹೋಗಾರ.
ಹ್ಞೂ, ಇವು ಬಂದು ಸ್ಲೀಪರ್ಸ್ ನಮ್ಮ ಇಂಡಿಯನ್ ರೈಲ್ವೇಸ್ದಾಗ ಯೂಸ್ ಆಗಿದ್ದು ಫಸ್ಟ್ ಸ್ಲೀಪರ್ ಇದು wooden sleeper, steel sleeper. ಈಗ ಪ್ರೆಸೆಂಟ್ ಕರೆಂಟ್ ರನ್ನಿಂಗ್ ಅಂದರೆ stone sleeper.
ಇದೇನು ಸಿಮೆಂಟ್ ಇಂದು Stone sleeper,
ಈ ವುಡನ್ ಸಿಸ್ಟಮ್ ಬಂದು ನಮ್ಮ ಮೀಟ್ರ್ ಗೇಜ್ಗೆ ರನ್ನಿಂಗ್ ಆಗಿತ್ತು. ಇದು ಐರನ್ ಸ್ಲೀಪರ್ ಬಂದು ನ್ಯಾರೋ ಗೇಜ್ಗೆ ರನ್ನಿಂಗ್ ಆಗೈತಿ. ಈಗ ನಮ್ಮ ಬ್ರಾಡ್ ಗೇಜ್ಗೆ ಸ್ಟೋನ್ ಸಿಸ್ಟಮ್ ಬಂದಿತ್ತು. ಇದು ಬಂದು ಸ್ಟೀಮ್ ಇಂಜನ್ ವೀಲ್ಸ್, ಫೇರಿ ಕ್ವೀನ್ದ ಹಿಮಾಲಯ ಡಾರ್ಜಿಲಿಂಗ್ ಅಂತ ಐತಿ, ಅದರದ್ದು ವೀಲ್ಸ್ ಇವು. ಇವು made up of cast iron. ಇನ್ನೂ ಬನ್ನಿ ತೋರಿಸ್ತೀನಿ. ಇವು ಬಂದು ನಮ್ಮ ಸ್ಟೀಮ್ ಇಂಜನ್ ವೀಲ್. ಇದು ಸ್ಟೀಮ್ ಇಂಜನ್ ವೀಲ್. ಇದು ಬಂದು ಈಗ diesel engine wheel, ಇದನ್ನು ಸ್ಟೀಮ್ ಇಂಜನ್ ವೀಲ್.
diesel engine wheel, wagon,
ಇವು ಮೇಲೆ ಮೂರು ಕಾಣಕತ್ತಾವಲ್ಲ ಸಣ್ಣದು, ಅವು ಬಂದು ನ್ಯಾರೋ ಗೇಜಿನ ವೀಲ್.
NMR coach.
ಅವು ಕಾಣಕತ್ತಾವಲ್ಲ ಅಲ್ಲಿ, ಅದು narrow gauge engine coach.
ಹಾಂ,
ಮತ್ತು ಅಲ್ಲಿನೂ ನ್ಯಾರೋ ಗೇಜ್ ಇಂಜನ್ ಐತಿ.
ಈಗ ಅದು ಎಲ್ಲ ಚಾಲ್ತಿ ಇಲ್ಲ ನಾವು.
ಈಗ ಅದು ನ್ಯಾರೋ ಗೇಜ್ ಬಂದು 1971 ನಿಂತ 2019 ಮಟ್ಟ ರನ್ನಿಂಗ್ ಇದ್ವು. 2019ಗೆ ಬ್ರಾಡ್ ಗೇಜ್ ಸಿಸ್ಟಮ್ ಆಗೈತಿ.
ಹಾಂ ಸರ್.
ಅದಕ್ಕೆ 2019 ನಿಂತ ಸ್ಟಾಪ್ ಆಗ್ಯಾವು ರನ್ನಿಂಗ್ ಆಗೋದು.
ಈಗ ವಂದೇ ಭಾರತ. ಹಾಂ.
ಹಾಂ, ಈಗ ವಂದೇ ಭಾರತ್ ಎಲೆಕ್ಟ್ರಿಕಲ್ train ಮತ್ತು ಡೀಸೆಲ್ train. ಇವು ಬಂದು ನಮ್ಮ ಇಂಡಿಯನ್ ರೈಲ್ವೇಸ್ದಾಗ ಇದು ಬಂದು ಮಲ್ಲಪ್ರಭಾನ.
ಸೊ ಇದು ಬಂದು ಮಲಪ್ರಭಾ ಅಂತ. ಹಾಂ
ಈ ಮಲಪ್ರಭಾ ಅನ್ನೋದು ಒಂದು ಊರು. ಜಸ್ಟ್ ಈ ಬಿಲ್ಡಿಂಗ್ ಅಟ್ರಾಕ್ಷನ್ ಕೊಡೋಕ್ಕೆ, ಪಬ್ಲಿಕ್ ಅಟ್ರಾಕ್ಷನ್ ಕೊಡೋಕ್ಕೆ ಮಲಪ್ರಭಾ ಅಂತ ಹೆಸರಿಟ್ಟಾರೆ.
ಓಕೆ.
ಇದು ಬಂದು ಇಷ್ಟೊಂದು ಸ್ಟೀಮ್ ಇಂಜನ್ ನಮ್ಮ ಇಂಡಿಯನ್ ರೈಲ್ವೇಸ್ಗೆ ಅವಾಗ ಫಸ್ಟ್ ಸ್ಟೀಮ್ ಇಂಜನ್ ಬಂದು ಫೇರಿ ಕ್ವೀನ್ ಅಂತ 1855ದಾಗ. ಸೆಕೆಂಡ್ ಬಂದು ಹಿಮಾಲಯ, ಡಾರ್ಜಿಲಿಂಗ್ ಹಿಮಾಲಯ 1889. ಆಮೇಲೆ ಅದು, ಆಮೇಲೆ ಇದು, ಈ ಥರ 6 ಸ್ಟೀಮ್ ಇಂಜನ್. ಇವು ಬಂದು ನಮ್ಮ ಮೈಸೂರು ರೈಲ್ವೆ ಸ್ಟೇಷನ್ ಸೇಮ್ ಈ ಥರನ. ಇದು ನಮ್ಮ dharwad ರೈಲ್ವೆ ಸ್ಟೇಷನ್, ನಮ್ಮ Dharwad railway station, Ballari railway station.
Paintings ಏನ್ರಿ ಅವು?
Made up of coal. ಇವೆಲ್ಲ ಚಿತ್ರ ತೆಗ್ದಿದ್ದು, ಅದು ಕೋಲ್ ಇರ್ತೈತಲ್ಲ ಚಾರ್ಕೋಲ್, ಅದರಿಂದ ಚಿತ್ರ ತೆಗ್ದಿದ್ದು.
ಕ್ರೇಜಿ.
ಇದು ಬಂದು ನಮ್ಮ ಆಂಧ್ರ ಪ್ರದೇಶಕ್ಕೆ ಹೋಗೋ ಟೈಮ್ ಒಂದು ಬ್ರಿಡ್ಜ್ ಕೊಲಾಪ್ಸ್ ಆಗಿ ಕಾಣ್ತಿತ್ತಲ್ಲ, ಅದು ಇದು. ಇದು ಬಂದು ಮೈಸೂರು ಲೋಕೋ ಶೆಡ್. ಇದು ಬಂದು ಹಿಮಾಲಯ ಡಾರ್ಜಿಲಿಂಗ್ ಇಂಜನ್. ಇದು ಇಲ್ಲೇದಕ್ಕೆ ಐತಂದರೆ ಸ್ಟೀಮಿ ಇದು ದೂದ್ ಸಾಗರ್ ಮೇಲೆ ಹೋಗಿದ್ದು ಫಸ್ಟ್ ಇಂಜನ್.
ಹಾಂ, ದೂದ್ ಸಾಗರ್ ವಾಟರ್ ಫಾಲ್ಸ್ ಅಂತ.
ಹಾಂ ಹಾಂ ಹಾಂ.
ದೂದ್ ಸಾಗರ್ ಮೇಲೆ ಹೋಗಿದ್ದು ಫಸ್ಟ್ ಇಂಜನ್ ಇದು.
Team
engine with coaches first ಹೋಗಿದ್ದು ಅದು. ಆಗಲೇ PWI inspection trolley ತೋರಿಸ್ನಲ್ಲ ಅಲ್ಲಿ,
ಹಾಂ ಸರ್.
ಹಾಂ ಸರ್.
ಸೇಮ್ ಈ ಥರನ ಇನ್ಸ್ಪೆಕ್ಷನ್ ಮಾಡೋದು.
Master and control room ಅಂತಾರೆ. ಇವರು ಬಂದು ನಮ್ಮ ಇಂಡಿಯನ್ ರೈಲ್ವೆದಾಗ ಮೇನ್ ಪಾತ್ರ ಇವ್ರದ್ದನೇ ಐತಿ, ಸ್ಟೇಷನ್ ಮಾಸ್ಟರ್.
Station master.
ಇದು ಎದಕ್ಕಂದರೆ ಒಂದು train ಸ್ಟೇಷನ್ಗೆ ಬರಲಿ, ಇಲ್ಲ ಸ್ಟೇಷನ್ ಬಿಡ್ಬೇಕು, ಸ್ಟೇಷನ್ಗೆ ಹೋಗ್ಬೇಕು, ಸ್ಟೇಷನ್ ಕಡೆ ಕ್ರಾಸಿಂಗ್ ನಿಂತ್ಕೋಬೇಕು, ಎಲ್ಲ ಅದು ಆಪ್ರೇಟ್ ಆಗ್ಬೇಕಂದ್ರೆ ಇವ್ರ ಕೈದಾಗಿ. ಇದು ಬಂದು ಪ್ಯಾನಲ್ ಅನ್ನ ಕಂಟ್ರೋಲ್ ಪ್ಯಾನಲ್. ರೀಸೆಂಟಾಗಿ ನಮ್ಮ ಕೊರಬಣ್ಣೆಲ್ಲ ಎಕ್ಸ್ಪ್ರೆಸ್ ಆಕ್ಸಿಡೆಂಟ್ ಕೇಳಿರಿ ಎಲ್ಲರೂ.
ಹೌದು.
ಹಾಂ ಸರ್.
ಅದೇ ಅಷ್ಟೊಂದು ದೊಡ್ಡ ಆಕ್ಸಿಡೆಂಟ್ ಹೆಂಗಾಗಿತ್ತಂದರೆ, ಇದು ಬಂದು ಲೂಪ್ ಲೈನ್ ಅಂತಾರೆ ಇದಕ್ಕೆ. ಆ್ಯಕ್ಚುಲಿ ಈ ಸಿಸ್ಟಮ್ ಇತ್ತಂದರೆ, ಮ್ಯಾನ್ ಹ್ಯಾಂಡ್ಲಿಂಗ್ ಸಿಸ್ಟಮ್ ಇತ್ತಂದರೆ ಅಷ್ಟೊಂದು ದೊಡ್ಡ ದೊಡ್ಡ ಆಕ್ಸಿಡೆಂಟ್ ಆಗತ್ತಿಲ್ಲ, ಚಾನ್ಸೇ ಇದ್ದಿದ್ದಿಲ್ಲ. ಈಗ ಬಂದೆಲ್ಲ ಡಿಜಿಟಲ್ ಸಿಗ್ನಲಿಂಗ್ ಕನೆಕ್ಷನ್ ಪ್ರಾಬ್ಲಮ್ ಆಗಿ ಎಲ್ಲ ಆಗಲೇ ಮಗಲೇ ಆಕ್ಸಿಡೆಂಟ್ಸ್ ಆಕತ್ತವೆ ರೈಲ್ವೆದಾಗ.
ಹಾಂ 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 ಎರರ್ಸ್ ಅದಾದ.
ಇದೆಲ್ಲ ಮ್ಯಾನ್ ಹ್ಯಾಂಡ್ಲಿಂಗ್, ಮ್ಯಾನ್ ಇದು ಮಾಡೋದೆಲ್ಲ ಸಿಸ್ಟಮ್ ಇದಿತ್ತಂದ್ರೆ ಅಷ್ಟೊಂದು ದೊಡ್ಡ ಆಕ್ಸಿಡೆಂಟ್ ಚಾನ್ಸ್ ಇಲ್ಲ. ಇದ್ರದಾಗೆಲ್ಲ ಫಾಲ್ಟಾಗಿ connection network problem, signalling problem ಆಗಿ ಅಷ್ಟು ದೊಡ್ಡ ಆಕ್ಸಿಡೆಂಟ್ ಆಗಿತ್ತು ಟ್ರೈನಿಂದ.
ಹಾಂ ಹಾಂ ಹಾಂ
ಆವಾಗ ಇದು ಬಂದು ಆ್ಯಂಪ್ಲಿಫೈಯರ್, ಇಷ್ಟೊಂದು ದೊಡ್ಡ ಆ್ಯಂಪ್ಲಿಫೈಯರ್ ಇತ್ತು ಅವಾಗ. ಇದು ಹೋಗಿ ಆಮೇಲೆ ಇದು ಬಂದೈತಿ digital platform announcement, automatic announcement.
ಹಾಂ ಹಾಂ.
ಈಗ ಬಂದೆಲ್ಲ ಬ್ಲೂಟೂತ್ ಅನೌನ್ಸ್ಮೆಂಟ್ ಆಗೈತಿ. ಇವು ಬಂದು ಇಂಜಿನಿಯರಿಂಗ್ ರೂಮ್ ಅಂತಾರಣ್ಣ ಇದಕ್ಕೆ. ಇದಕ್ಕೆ ಇಂಜಿನಿಯರಿಂಗ್ ರೂಮ್ ಎದಕ್ಕಂತಾರಂದರೆ, ಆಗಲೇ ಒಳಗಡೆ ಸ್ಲೀಪರ್ಸ್ ನೋಡಿದ್ರಲ್ಲ,
ಹಾಂ ಸರ್.
ಆ ತೆಳಗಡೆ ಲಾಕ್ ಮಾಡೋದು ಇನ್ಸ್ಟ್ರೂಮೆಂಟ್ಸ್ ಇವು. ಸ್ಲೀಪರ್ಸ್ ತೆಳಗಡೆ ಲಾಕ್ ಮಾಡೋದು ಇವು. ಈಗ ಬಂದು ಪ್ರೆಸೆಂಟ್ ರನ್ನಿಂಗ್ ಇವು ಅದಾವ, ರನ್ನಿಂಗ್ ಪ್ರೆಸೆಂಟ್ ಲಾಕಿಂಗ್ ಸಿಸ್ಟಮ್ ಇವು ಅದಾವ. ಇವು ಬಂದು ಈ ಪ್ಲೇಟ್ಸ್ ಮೇಲೆನ ಅದು ಲಾಕ್ ಮಾಡೋದು, ಈ ಪ್ಲೇಟ್ಸ್ ಮೇಲೆ ಇವು ಲಾಕ್ ಮಾಡೋದು. ಇದು ಬಂದು blower for Smith, 1 to 100 kilometres ಓಡಿಸ್ತಾರಲ್ಲ, ಮತ್ತು 100 to 0 ತೊಗೊಂಡ್ಬರ್ತೈತಿ ಇದು.
Gang tool box model.
ಇದು ಬಂದು ನಮ್ಮ Krishna river, Indian Railways first bridge construction ಮಾಡಿದ್ದು ನಮ್ಮ ಕೃಷ್ಣ ರಿವರ್ ಮೇಲೆ. ಅದ್ರ ಮೇಲೆ ಐರನ್ ಟ್ರ್ಯಾಕ್ ಯೂಸ್ ಮಾಡಿದ್ದೆ. 10 mm ಕ್ಯಾಪ್ ಕೊಟ್ಟರು, ಫ್ರಿಕ್ಷನ್ ಹೀಟ್ ಆಗಬಾರ್ದಂತ, ಜಾಸ್ತಿ ವೇಟ್ ಆಗಿ ಬ್ರಿಡ್ಜ್ ಕೊಲಾಪ್ಸ್ ಆಗಬಾರ್ದಂತ.
ಅದ
ಇದು ಈಗ ಹಿಂಗಾಗಿತ್ತು ರಾಮೇಶ್ವರಂ ಕಡೆ ಓಪನ್ ಕ್ಲೋಸ್,
ನಂಬರ್ ಬರೀ ಕಡೆ.
ಓಪನ್ ಕ್ಲೋಸ್ ಆಗೈತಿ. ಇದು ಬಂದು ವೇಟಿಂಗ್ ರೂಮ್.
ಇಲ್ಲ, ಪೇಂಟಿಂಗ್ಸ್ ಅದಾವ.
ಪೇಂಟಿಂಗ್ಸ್ ಇವು ಈಗ ಎದಕ್ಕದಾವ ಅಂದ್ರೆ ಇಲ್ಲಿ ಪೇಂಟಿಂಗ್ಸ್ ಈಗ ಈ ಜನ್ರೇಷನ್ ಟ್ರಾವೆಲಿಂಗ್ ಬಂದ್ರೆ ಜಸ್ಟ್ ಒಂದು ಮೊಬೈಲ್ ಇತ್ತಂದರೆ ಸಾಕು ನಮಗೆ. ಮೊಬೈಲ್ದಾಗ ಎಲ್ಲ ರೀಲ್ಸ್ ಮಾಡ್ಕೊತ ಎಲ್ಲ ಯೂಸ್ ಮಾಡ್ಕೊತ ಏನು ಜರ್ನಿ ಏನು ನೋಡಲ್ಲ. ಆವಾಗ ನಾವು ಸಣ್ಣಿದ್ದಾಗ ಫಸ್ಟ್ ಸ್ಟೇಷನ್ದಾಗ ಹೋಗಿ ಕೂತ್ಕೊಂಡು ಬೆಲ್ಲನ್ನು ಕೇಳೋದು, train ಬರೋದು ನೋಡೋದು, ರಿಸರ್ವೇಷನ್ ಚಾರ್ಟ್ ಚೆಕ್ ಮಾಡೋದು, ಟ್ರೈನ್ದಾಗ ಹತ್ತಿ ವಿಂಡೋಸನ್ನು ಓಪನ್ ಮಾಡ್ಕೊಂಡು train ಜರ್ನಿ ನೋಡ್ಕೊಂಡು, ನೈಟ್ ಆತಂದರೆ ಮಿಡಿಲ್ ಬರ್ತಿ ಸೀಟ್ ಇದು ಹಾಕ್ಕೊಂಡು ನೈಟ್ ಜರ್ನಿ ಮಾಡೋದು, ಬೆಳಗ್ಗೆ TT ಅಂತ ಬರೋದು. ಮತ್ತು ಬಲ್ಲ ಸ್ಟೇಷನ್ದಾಗ ಇಂಜನ್ ಚೇಂಜ್ ಆಗ್ತೈತೆ. ಮತ್ತು ಇದೆಲ್ಲ ಇದು ಈ ಜನ್ರೇಷನ್ ಮಕ್ಕಳಿಗೆ ಇದು ಜರ್ನಿ ಏನು ಗೊತ್ತಿಲ್ಲ, ಅವ್ರಿಗೆ ಇದೆಲ್ಲ ಗೊತ್ತಾಗಿಲ್ಲ ಅಂತ ಇಲ್ಲಿ ಐತಿ.
ಆ ಪೇಪರ್ ಬೋಟ್ ಏನಾರು ಅದು.
ಪೇಪರ್ ಬೋಟ್ ಅವರು ಸ್ಪಾನ್ಸರ್ ಮಾಡಿದ್ರು. ಸೀಟ್ ಲಿಮಿಟೆಡ್ 1 to 36 ಇರ್ತೈತಣ್ಣ ಸೀಟ್ ಲಿಮಿಟೆಡ್ ಅಷ್ಟೇ. ಈಗ ನಮ್ಮ ಬ್ರಾಡ್ ಗೇಜಿಂದ ಈಗೇನು ರನ್ ಆಗಕತ್ತವಲ್ಲ ಕೋಚಸ್, 1 to 120 ಮಟ್ಟ ಸೀಟ್ ಅವೈಲೇಬಲ್ ಇರ್ತಾವೆ. ಇವು ಬಂದು ಓನ್ಲಿ 1 to 36 ಅಷ್ಟೇ.
ಮೊದಲು ಹಾಂ, ಮೊದಲು ಹಿಂಗೆ ಇದು ಅಂತ.
ಹಾಂ, ಮೊದಲು ಸೇಮ್ ಈ ಥರನೇ ಒಳಗಡೆ ಹೋಗಿ ಇರತ್ತಂತೆ.